ಊರು ಕೊಳ್ಳೆ ಹೊಡೆದು ಬಾಗಿಲು ಮುಚ್ಚಿದ್ದಾಯಿತು. ಈಗ ಜ್ಞಾನೋದಯವಾಯಿತೇ ಖರ್ಗೆ ಸಾಹೇಬರಿಗೆ? ಹೀಗಾಗಿದೆ ಕಾಂಗ್ರೆಸ್ನ ಸ್ಥಿತಿ. ಪಹಲ್ಗಾಮ್ ನರಮೇಧದ ಬಳಿಕ ತ್ವರಿತಗತಿಯಲ್ಲಿ ಕ್ರಮ ಕೈಗೊಂಡಿರುವ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಪಾಕ್ ವಿರುದ್ಧ ಕಠಿಣ ರಾಜತಾಂತ್ರಿಕ ನಿರ್ಧಾರಗಳನ್ನ ಕೈಗೊಂಡು ಪಾಕ್ಗೆ ಮರ್ಮಾಘಾತ ಕೊಟ್ಟಿದೆ. ತುರ್ತು ಸರ್ವಪಕ್ಷ ಸಭೆ ನಡೆಸಿ ಅಭಿಪ್ರಾಯ ಸಂಗ್ರಹಿಸಿ ಪ್ರತೀಕಾರದ ಹೆಜ್ಜೆಗಳನ್ನ ಇರಿಸಿದೆ. ಭಾರತದಲ್ಲಿನ ಪಾಕ್ ಪ್ರಜೆಗಳನ್ನ ಗಡಿಪಾರು ಮಾಡಿದೆ. ವ್ಯಾಪಕ ಭದ್ರತೆಯ ಜೊತೆಗೆ ಗಡಿಯಲ್ಲಿ ಸೇನೆ ನಿಯೋಜನೆಗೂ ಮುಂದಾಗಿದೆ. ಉಗ್ರರ ನೆಲೆಗಳನ್ನ ಹುಡುಕಿ ಹುಡುಕಿ ಧ್ವಂಸಗೊಳಿಸಲಾಗುತ್ತಿದೆ. ಪಾಕ್ ವಿರುದ್ಧದ ಸಮರಕ್ಕೆ ವಿಶ್ವ ನಾಯಕರ ಬೆಂಬಲವನ್ನು ಕೋರಿದೆ. ದಿನನಿತ್ಯ ಹತ್ತಾರು ಬೆಳವಣಿಗೆಗಳು ನಡೀತಾನೇ ಇವೆ. ಈ ಮಧ್ಯೆ ಕಾಂಗ್ರೆಸ್ನ rahulgandhi ಮತ್ತು mallikarjunkharge ವಿಶೇಷ ಅಧಿವೇಶನಕ್ಕೆ ಒತ್ತಾಯಿಸುತ್ತಿರುವುದು ಯಾವ ಪುರುಷಾರ್ಥಕ್ಕೆ? ಸರ್ವಪಕ್ಷ ಸಭೆಯಲ್ಲಿ ಮೋದಿಯವರು ಹಾಜರಿರಲಿಲ್ಲ ನಿಜ. ಪೂರ್ವ ನಿಯೋಜಿತ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ರು. ಹಾಗೆಂದು ವಿಶೇಷ ಅಧಿವೇಶನಕ್ಕೆ ಒತ್ತಾಯಿಸುವುದು ಪ್ರಸ್ತುತ ಸಂದರ್ಭದಲ್ಲಿ ಮೂರ್ಖತನದ ಪರಮಾವಧಿಯಾಗಿದೆ. ಈಗಾಗಲೇ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಅವರು ಭಯೋತ್ಪಾದಕ ಸಂಘಟನೆಗಳಿಗೆ ಬೆಂಬಲ, ತರಬೇತಿ ಮತ್ತು ಹಣಕಾಸು ಒದಗಿಸುತ್ತಿರುವುದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ. ಇದರಲ್ಲಿ ಯಾವುದೇ ಅಚ್ಚರಿಯಿಲ್ಲ. ಇದು ಇಡೀ ವಿಶ್ವಕ್ಕೆ ಗೊತ್ತಿರುವ ಸಂಗತಿ. ಪಾಕಿಸ್ತಾನ ನೆರೆಯ ರಾಷ್ಟ್ರವು ಜಾಗತಿಕ ಭಯೋತ್ಪಾದನೆಗೆ ಉತ್ತೇಜನ ನೀಡುವ ಮತ್ತು ಪ್ರದೇಶವನ್ನ ಅಸ್ಥಿರಗೊಳಿಸುವ ರಾಕ್ಷಸ ರಾಷ್ಟ್ರವಾಗಿದೆ ಅನ್ನೋದು ಇದರಿಂದ ಸಾಬೀತಾಗಿದೆ ಅಂತ ವಿಶ್ವಸಂಸ್ಥೆಗೆ ಭಾರತದ ಉಪ ಖಾಯಂ ಪ್ರತಿನಿಧಿ ಹೇಳಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಕಾಂಗ್ರೆಸ್ಸಿಗರಿಗೆ ಈ ವಿಚಾರದಲ್ಲಿ ಕೂತು ಮಾತನಾಡುವುದು ಏನಿದೆ, ಚರ್ಚಿಸುವುದು ಏನಿದೆ? jammu ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಪ್ರವಾಸಿಗರನ್ನ ಗುರಿಯಾಗಿಸಿ ನಡೆಸಿದ ಗುಂಡಿನ ದಾಳಿಯಲ್ಲಿ 26 ಜನ ಬಲಿಯಾಗಿರುವ ಘಟನೆ ಬೆನ್ನಲ್ಲೇ ಉಗ್ರರ ವಿರುದ್ಧದ ಸೇನೆ ಕಾರ್ಯಾಚರಣೆ ಚುರುಕುಗೊಂಡಿದೆ. ಈ ನಡುವೆ ಕಾಶ್ಮೀರದ ಹಲವು ಪ್ರವಾಸಿ ತಾಣಗಳು ಬಂದ್ ಆಗಿವೆ. ಕಾಶ್ಮೀರದಲ್ಲಿ ಮತ್ತೆ ಉಗ್ರರು ದಾಳಿ ನಡೆಸುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅರ್ಧದಷ್ಟು ಪ್ರವಾಸಿ ತಾಣಗಳನ್ನ ಬಂದ್ ಮಾಡಲಾಗಿದೆ. ಕಾಶ್ಮೀರದ 87 ಪ್ರವಾಸಿ ತಾಣಗಳ ಪೈಕಿ 48 ಪ್ರವಾಸಿ ತಾಣಗಳಿಗೆ ನಿರ್ಬಂಧ ಹೇರಲಾಗಿದೆ. ಈ ತಾಣಗಳಿಗೆ ಪ್ರವಾಸಿಗರ ಪ್ರವೇಶ ನಿಷೇಧಿಸಲಾಗಿದೆ. ದಿನನಿತ್ಯ jammu ಕಾಶ್ಮೀರ ಗಡಿಯಲ್ಲಿ ಗುಂಡಿನ ಕಾಳಗ ಅವ್ಯಾಹತವಾಗಿದೆ. ಪಾಪಿ ಪಾಕಿಸ್ತಾನವು ಭಾರತವನ್ನ ದಿನನಿತ್ಯ ಕೆಣಕುತ್ತಲೇ ಇದೆ. ಈಗಾಗಲೇ ಗಡಿಯಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿದೆ. ಇಂಥ ಹೊತ್ತಿನಲ್ಲಿ ವಿಶೇಷ ಅಧಿವೇಶನ ಕರೆದು ಕಾಫಿ ತಿಂಡಿ ತಿನ್ನುತ್ತಾ ನಿಧಾನವಾಗಿ ಯೋಚಿಸುವ, ಚರ್ಚಿಸುವ ಪುರುಸೊತ್ತಾದರೂ ಎಲ್ಲಿದೆ? ವಿಶೇಷ ಅಧಿವೇಶನಕ್ಕೆ ಇದು ಸಮಯವೇ? ಹಾಗೇನಾದ್ರೂ ನಿಮಗೆ ಮೋದಿಯವರಲ್ಲಿ ಮಾತನಾಡಬೇಕು ಅಂತ ಇದ್ರೆ, ಚರ್ಚಿಸಬೇಕು ಅಂತ ಇದ್ರೆ ಮೋದಿಯವರಲ್ಲಿ ಸಮಯ ನಿಗದಿ ಮಾಡಿಕೊಂಡು ಮಾತನಾಡಿ. ವಕ್ಫ್ ವಿಚಾರದಲ್ಲಿ ನೀವು ವಿಶೇಷ ಅಧಿವೇಶನ ನಡೆಸಿ ಚರ್ಚಿಸಿದ್ದೀರೇ? ತಾವು ಮತ್ತು ಪಕ್ಷದವರು ಕಂಡ ಕಂಡಲ್ಲಿ ಬಾಯಿ ದೊಡ್ಡದು ಮಾಡಿ ಮಾತನಾಡುವ ತಾವುಗಳು ಈ ವಿಚಾರದಲ್ಲಿ ಯಾಕೆ ವಿಶೇಷ ಅಧಿವೇಶನಕ್ಕೆ ಒತ್ತಾಯಿಸುತ್ತಿದ್ದೀರಿ? ನಿಮ್ಮ ಅಭಿಪ್ರಾಯಗಳು ಏನಿದ್ದರೂ ಬಹಿರಂಗವಾಗಿ ಹೇಳಿ. ಅದನ್ನ ಬಿಟ್ಟು ವಿಶೇಷ ಅಧಿವೇಶನ ನಡೆಸುವುದು ನಿಜಕ್ಕೂ ವ್ಯರ್ಥ. ದೇಶದ ಜನರ ತೆರಿಗೆ ಹಣ ಪೋಲು ಮಾಡಿಕೊಂಡು ನೀವು ಹರಟೆ ಕೊಚ್ಚಲು ಯತ್ನಿಸಿದ್ರೆ ಇದನ್ನ ಯಾರೊಬ್ಬರೂ ಒಪ್ಪೋದಿಲ್ಲ. ಈಗ ಮಾತಿಗಿಂತಲೂ ಕೃತಿ ಮುಖ್ಯವಾಗಿದೆ. ನಿಧಾನವಾಗಿ ಯೋಚಿಸುವ ಕಾಲವಲ್ಲ, ತುರ್ತು ನಿರ್ಧಾರಗಳನ್ನ ಕೈಗೊಳ್ಳುವ ಸ್ಥಿತಿಯಿದೆ. ನಿಮ್ಮದೇನೇ ಇದ್ರೂ ಬಹಿರಂಗವಾಗಿ ಹಂಚಿಕೊಳ್ಳಿ. ದೇಶದ ವಿಚಾರದಲ್ಲಿ ಪಕ್ಷಭೇದ ಮರೆತು ಮೋದಿಯನ್ನ ಬೆಂಬಲಿಸಿ. ಇದು ಬಿಟ್ರೆ ನಿಮಗೆ ನಿಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮತ್ಯಾವುದೇ ದಾರಿ ಉಳಿದಿಲ್ಲ, ಆಯ್ಕೆಗಳೂ ಇಲ್ಲ. ಸಾಧ್ಯವಾದ್ರೆ ಪಾಕ್ ಪರ ಹೇಳಿಕೆಗಳನ್ನ ನಿಮ್ಮದೇ ಪಕ್ಷದ ಬೃಹಸ್ಮತಿ ನಾಯಕರ ಬಾಯಿಗಳಿಗೆ ಬೀಗ ಹಾಕುವ ಕೆಲಸ ಮಾಡಿ ಮರ್ಯಾದೆ ಉಳಿಸಿಕೊಳ್ಳಿ. ಅದನ್ನ ಬಿಟ್ಟು ಇಲ್ಲ ಸಲ್ಲದ ತಲೆಹರಟೆಗೆ ಮುಂದಾದ್ರೆ ಮುಂದಿನ ದಿನಗಳಲ್ಲಿ ಭಾರೀ ಬೆಲೆ ತೆರಬೇಕಾದೀತು. ಎಚ್ಚರ. ಹಾಗೂ ದೇಶದಲ್ಲಿ, ಅದು ನಮ್ಮ ಕನ್ನಡದ ನೆಲದಲ್ಲಿ ಸಚಿವ ತಿಮ್ಮಾಪುರ, ಸಚಿವ santoshlad ಮತ್ತು ಇನ್ನೂ ಕೆಲವು congress ನಾಯಕರುಗಳು ಬಾಯಿಗೆ ಬಂದಂತೆ ಮಿತಿಯಿಲ್ಲದಂತೆ ಮಾತನಾಡುತ್ತಿರುತ್ತಾರೆ. ಇಂಥವರ ವಿರುದ್ಧ ನೀವುಗಳು ಕ್ರಮ ಜರುಗಿಸಬೇಕಾಗಿರುತ್ತದೆ. ಅದನ್ನ ಬಿಟ್ಟು ವಿಶೇಷ ಅಧಿವೇಶನ ಕರೆಯುವುದು ಯಾವ ಪುರುಷಾರ್ಥಕ್ಕಾಗಿ? ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.